ಆರ್ ಗುಂಟೆ ಜಮೀನ್ ಇದೆ ಆ ಫಸ್ಟ್ ಹತ್ತು ಚೀಲ ಭತ್ತ ಬೆಳೀತಾ ಇದು ಮೊದ್ಲು ಇದ್ರಲ್ಲಿ ನನ್ನ ಒಂದ ಮೂರ್ ಚೀಲ ಜಾಸ್ತಿ ಆಗುತ್ತೆ ಸರ್ ಒಂದ್ ಹದ್ ಮೂರ್ ಹದ್ನಾಲ್ಕ ಚೀಲ ಬರ್ಬೋದು ಎಕರೆಗೆ ಈಗ ಚಲಕೆ ನಾಟಿ ಮಾಡ್ತೀವಿ ನೀರು ನೀರ್ ಮತ್ತ ಒಂದ್ ತಿಂಗಳ ತನಕ ತೋಟಿಯಾಗಿ ನೋಡ್ಕೊಬೇಕು ನೀರು ಜಾಸ್ತಿ ಅವಶ್ಯಕತೆ ಇಲ್ಲ ಸರ್ ನೀರ್ ಜಾಸ್ತಿ ಇದ್ರೂ ಮಾಡ್ಬೋದು ನೀರ್ ಇಲ್ದೇ ಹೋದ್ರು ಮಾಡ್ಬೋದು ಇದನ್ನ ಆ ಇಪ್ಪತ್ತ್ ಇಪ್ಪತ್ತು ಸ್ವಲ್ಪ ಕೊಟ್ಟಿದೀನಿ ಆಮೇಲೆ ಡಾಕ್ಟರ್ ಸೇಲ್ ಒಂದ್ ಸಲ ಸ್ಪ್ರೇ ಮಾಡಿದೀನಿ ಸರ್ ಮೇಲೆ ಡಾಕ್ಟರ್ ಸೈನ್ ಅಂದ್ರೇನು ಜೈವಿಕ ಗೊಬ್ಬರ ಜೈವಿಕ ಯೂಸ್ ಮಾಡಿದ್ರೆ ಅರ್ಧ ಕೆಜಿ ಭತ್ತ ಹಾಕಿದಿನಿ ಸರ್ ಅಷ್ಟೇ ಎಲ್ರಿಗೂ ನಮಸ್ಕಾರ ಇವತ್ತು ನಾವು ಈ ವಿಡಿಯೋದಲ್ಲಿ ಭತ್ತದ ಬಗ್ಗೆ ಒಂದು ವಿಶೇಷವಾಗಿ ವಿಡಿಯೋ ಮಾಡ್ತಾ ಇದ್ದೀವಿ ಇದರ ವಿಶೇಷ ಯಾಕಪ್ಪ ಅಂದ್ರೆ ಇವತ್ತು ಎಲ್ಲಾ ಕಡೆ ಲೇಬರ್ ಸಮಸ್ಯೆ ಕಾಡ್ತಾ ಇದೆ ಭತ್ತ ನಾಟಿ ಮಾಡ್ತಾ ಹಿಡಿದಿ ಕೊಯ್ಲು ಕಟಾವು ಅದು ಇದು ಈ ತರ ಎಲ್ಲಾ ಸಮಸ್ಯೆಗಳಿಗೂ ಒಂದು ಸಣ್ಣ ಪರಿಹಾರ ಇಲ್ಲಿ ಕಂಡಿಟ್ಕೊಂಡಿದ್ದಾರೆ ಆ ಕಾರಣದಿಂದ ಈ ವಿಡಿಯೋ ಮಾಡ್ತಾ ಇದ್ವಿ ಮೊದಲು ಪರಿಚಯ ಮಾಡ್ಕೊಂಡ್ ಅವ್ರು ಏನ್ ಮಾಡಿರಂತ ನಮಸ್ತೆ ಸರ್ ನಿಮ್ ಹೆಸರು ನನ್ನ ಹೆಸರು ಮಹಾದೇವಪ್ಪ ಗ್ರಾಮ ಕೇರನ ತಾಲೂಕು ಚುಂಚುಗಡೆ ಹೋಬ್ಳಿ ಹ ಮೈಸೂರು ಜಿಲ್ಲೆ ಮೈಸೂರು ಜಿಲ್ಲೆ ಹ ನಿಮ್ಮ ಹೆಸರು ಸರ್ ನಮಸ್ಕಾರ ನನ್ನ ಹೆಸರು ಮಹಾದೇವ ಕೆಪಿ ನಮ್ದು ಕೆಸ್ತೂರ್ ಊರ್ ಬಂದ್ಬಿಟ್ಟು ಪಂಚಾಯತ್ ಕೆಸ್ತೂರೇ ಕೇರ್ನಗರ ತಾಲೂಕು ಮೈಸೂರು ಜಿಲ್ಲೆ ಸರ್ ಕೇರನಗರ ತಾಲೂಕು ಮೈಸೂರು ಜಿಲ್ಲೆ ಇವತ್ತು ನಾವು ಇಲ್ಲಿ ಭತ್ತದ ಗದ್ದಲ್ಲಿ ನಿಂತಿದ್ದೀವಿ ನೀವೇನು ವಿಶೇಷವಾಗಿ ಚಲ್ಕೆ ನಾಟಿ ಮಾಡಿದಿರಿ ಅಂತ ಕೇಳ್ಪಟ್ಟೆ ಅದಕ್ಕೋಸ್ಕರ ಇಲ್ಲಿ ಬಂದೆ ಏನು ಮಾಮೂಲಿ ನಾಟಿಗೂ ನಿಮ್ ನಾಟಿಗೂ ಏನು ವ್ಯತ್ಯಾಸ ಯಾವ ತರ ಭತ್ತ ಬೆಳಿರೋ ಸ್ವಲ್ಪ ವಿವರವಾಗಿ ಹೇಳ್ಬೋದಾ ಹೌದು ಈಗ ಇಲ್ಲಿ ಆಳ್ಗಳ ಸಮಸ್ಯೆ ಈಗ ತುಂಬಾ ಸಮಸ್ಯೆ ಕಾಣಿಸ್ತಾ ಇದೆ ಅದರಿಂದ ಇವಾಗ ಈ ತರ ಚಲಕೆ ಭತ್ತ ಹಾಕಿ ಮಾಡೋದ್ರಿಂದ ಪೈರು ಆ ತೆಂಡೆ ಹೊಡಿತದೆ ಅಂತ ಈಗ ನಮಗೆ ಇಲ್ಲಿ ತೋರ್ಸ ತೋರ್ಸೈತಿ ಅಕ್ಕಿಂತ ಮುಂಚೆ ಚಲ್ಕೆ ನಾಟಿ ಅಂದ್ರ ಏನೋ ಒಂಚೂರು ಯಾಕಂದ್ರೆ ಒಬ್ರ ಗೊತ್ತಿರಲ್ಲ ಚಲ್ಕೆ ನಾಟಿ ಚಲಕೆ ನಾಟಿ ಅಂತ ಅಂದ್ರೆ ಈಗ ನಾರ್ಮಲ್ ಆಗಿ ಭತ್ತ ನಾಟಿ ಮಾಡೋದಾದ್ರೆ ಹಾಗೆ ಊದಿ ಅದಕ್ ಫಸ್ಟ್ ಭತ್ತಾ ಹಾಕ್ಬಿಟ್ಟು ಪೈರ್ ಬಂದ್ಮೇಲೆ ಇಪ್ಪತ್ ಇಪ್ಪತ್ತಿನ ಆದ್ಮೇಲೆ ನಾಟಿ ಮಾಡೋ ಆ ಭತ್ತ ಹಾಕದ ಈ ತರ ಪದ್ಧತಿ ಮಾಡ್ತಾ ಇರೋದು ನಾವು ಮಾಡ್ತಾ ಇದ್ ಅದೇ ಪದ್ಧತಿ ಮಾಡ್ತಾ ಇದ್ವು ಈ ಚಿಲ್ಕಡ್ ನಾಟಿ ಅಂತ ಅಂದ್ರೆ ಆ ಭತ್ತನೆ ಎಷ್ಟ್ ಒಂದ್ ಅರ್ಧ ಕೆಜಿ ಭತ್ತ ಎಷ್ಟ್ ಬೇಕು ಅಷ್ಟ್ ಭತ್ತ ಉನಿ ಹಾಕ್ಬಿಟ್ಟು ಇಪ್ಪತ್ನಾಲ್ಕ ಗಂಟೆ ಟೈಮ್ ಉನಿ ಹಾಕ್ಬೇಕು ಹುನಿ ಹಾಕಾದ್ಮೇಲೆ ಒಂದ್ ಎರಡ್ ದಿನ ಮಳೆ ಕಟ್ಬೇಕು ಮಳೆ ಕಟ್ಟಾದ್ಮೇಲೆ ಕುರ್ಮಳೆ ಬರ್ತದೆ ಗದ್ದೆಲ್ಲ ರೆಡಿ ಮಾಡ್ಕೊಂಡು ನೀಟಾಗಿ ಅದನ್ನ ಹತೋಟಿಯಾಗಿ ಎರ್ಚ್ಬೇಕು ಸರ್ ಇದನ್ನ ಚಲ್ಕೆ ನಾಟಿ ಅಂತ ಕರಿತೀವಿ ಲೇಬರ್ ಸಮಸ್ಯೆ ಇಲ್ಲ ನಾಟಿಗೆ ಆಳ್ಬೇಕಾಗಿಲ್ಲ ಪೈದು ಹಿಡಿಯಕ್ ಆಳ್ಬೇಕಾಗಿಲ್ಲ ಏನಕ್ಕೂ ಆಳ್ಬೇಕಾಗಿಲ್ಲ ಒಬ್ಬರೇ ಆರಾಮಾಗಿ ಮಾಡ್ಬೋದು ಸರ್ ಇದು ಈ ತರ ಚಲ್ಕೆನಾಟಿನ್ನ ಅದು ನಮ್ಮ ಆ ಕಡೆ ಮಂಗಳೂರ್ ಭಾಗ ಮಲೆನಾಡ್ ಭಾಗದ ಅವರೇ ಬೇರೆ ತರ ಅಂತಾರೆ ಅವ್ರಲ್ಲೂ ಈ ಪ್ರಚಲಿತ ಇದೆ ನೀವ್ ಏನ್ ಹೇಳ್ತಾ ಇದೀರಿ ಭತ್ತನ ಮಳಕೆ ಕಟ್ಟಿ ಅದನ್ನ ನೇರವಾಗಿ ಎರ್ತದ ಒಂದು ಪದ್ಧತಿ ಇದೆ ನಾವ್ ಹಿಂದೆ ದೊಡ್ಡಿ ಭತ್ತ ಅಂತ ಅಂತ ಇದೆ ನಮ್ ಕಡೆ ದೊಡ್ಡಿ ಭತ್ತ ನೀ ಸಾಲ್ ಸಲ್ ಬಿಡೋರು ಬಹಳ ಒಳ್ಳೇದು ಸರ್ ಈಗ ಈ ನಾಟಿಯಿಂದ ಪ್ರಯೋಜನ ಏನು ಈಗ ನೀವು ನೋಡಿದಿರಿ ಏನ್ ಅನುಕೂಲ ಆಗುತ್ತೆ ಈಗ ಚಲ್ಕೆನಾಟಿಯಿಂದ ನಮ್ಗೆ ಈ ಆಳ್ಗಳ ಹುಡುಕಿ ತಡಕಿ ಮಾಡೋದಕ್ಕೆ ಆಕಾಶನೇ ಬಿದ್ ಹೋಗ್ಬಿಡ್ತಿತ್ತು ಆಯ್ತಾ ಇದರಿಂದ ಒಬ್ಬರೇ ಗದ್ದೆ ಸಿದ್ಧತೆ ಮಾಡ್ಕೊಂಡು ಈ ಚಲಿಕೆ ಭತ್ತ ಮಾಡೋದ್ರಿಂದ ಆಳ್ಗಳು ನಮ್ಗೆ ಏನೇ ಅವಶ್ಯಕತೆ ಇರಕ್ಕಿಲ್ಲ ಆಯ್ತಾ ಈಗ ಆಳ್ಗಳ ಸಮಸ್ಯೆ ಜಾಸ್ತಿ ಆಮೇಲೆ ಆಳ್ಗಳು ಬತ್ತಿಂದರು ಬರ್ದಂಗು ಇರ್ತಾರೆ ಕೆಲವು ವೇಳೆ ಅಲ್ಲ ಈಗ ನೀವ್ ಹೇಳ್ತಾ ಇರೋದು ಒಂದು ಪುಡಿಕಾರು ಸಮಸ್ಯೆ ಇರೋ ಈಗ ಒಬ್ರು ಮನೇಲಿ ಇರೋರೆ ಇದು ಮಾಡ್ಕೊ ಮನೇಲಿ ಇರೋರಿಗೆ ಗದ್ದೆ ಸಿದ್ಧತೆ ಮಾಡ್ಕೋ ಮಾಡ್ಬೋದು ಈಗ ಮಾದೇವರು ಹೇಳ್ತಾ ಇದ್ರು ನೀವ್ ಬೀಜ ಫಸ್ಟ್ ಬೀಜಗಳೆಲ್ಲ ಮೊಳಕೆ ಕಟ್ಕೋಬೇಕು ಎಲ್ಲ ಮಾಡ್ಬೇಕು ಅಂತ ಅದ್ಕೆನ ಬೀಜೋಪಚಾರ ಉಪಚಾರ ಮಾಡ್ಬೇಕಾ ಏನಿದೆ ಹೌದು ಸರ್ ಸ್ಟಾರ್ಟಿಂಗು ಬೀಜೋಪಚಾರ ಡಾಕ್ಟರ್ ಸಾಲ ಬೀಜೋಪಚಾರ ಅದನ್ನ ಬೀಜೋಪಚಾರ ಮಾಡಿ ಅದು ಮಳೆ ಕಟ್ಟಾದ್ಮೇಲೆ ಮಾಮೂಲಿ ಟ್ಯಾಕ್ಟರ್ ಹೊಡ್ಸ್ಕೊಬೇಕು ನೀಟಾಗಿ ಮಣೆ ಎಲ್ಲ ಮಾಡದ್ಬಿಟ್ಟು ನೀಟಾಗಿ ಅದೇ ರೆಡಿ ಆಗೋದೇನ ಟೈಮ್ಗೆ ಭತ್ತ ಹುನಿ ಹಾಕೊಂಡಿರ್ಬೇಕು ಅದಾದ್ಮೇಲೆ ತಗೋಬಂದ್ಬಿಟ್ಟು ಆ ತೋಟಿಗೆ ತೋಟಿಗೊಳೆ ಅಟ್ಲು ಕದೆ ತರ ಮಾಮೂಲಿ ನಾಟಿ ಹಾಕಕ್ಕೆ ರೆಡಿ ಮಾಡ್ತಲ್ಲ ಅದೇ ತರ ಸೇಮ್ ನಿಮ್ಮ ನೀರ್ಸಿರ್ಬೇಕಾ ಇದ್ರಲ್ಲಿ ನೀರ್ ಜಾಸ್ತಿ ನಿಲ್ಸ್ಬೇಕಾಗಿಲ್ಲ ಸರ್ಬೇಕು ಹಂಗೆ ಅಟ್ಲ ತರ ಇರ್ಬೇಕು ಅಟ್ಲಿಗೆ ಎರ್ಚರ ಸಾಕು ಒಂದು ತಿಂಗ್ಳ ತನಕ ನೀರೇನ್ ಜಾಸ್ತಿ ಅವಶ್ಯಕತೆ ಇಲ್ಲ ಅತೋಟಿ ನೀರು ಈಗ ನೀವ್ ಈ ತರ ಎಲ್ಲಾ ಮಾಡಿದ್ರೆ ಅಲ್ಲರೇ ಅಲ್ಲಿ ಕಳೆ ಕಿಳಕ್ಕೆ ಆಗ್ಲಿ ಕುಯ್ಲಿಗೆ ಸಮಸ್ಯೆ ಯಾಕಂದ್ರೆ ಹಾಲಲ್ಲಿ ನಾಟಿ ಮಾಡಿರ್ತಾರೆ ಮತ್ತೆ ಡಿಸ್ಟೆನ್ಸ್ ಅಲ್ಲಿ ಮಾಡಿರ್ತಾರೆ ಇಲ್ಲಿ ಸಿಕ್ ಸಿಕ್ ನಂಗೆ ಬರ್ತಾ ಎರ್ತಿರ್ತದೆ ಏನಾರ ಏನಾರ ಅನ್ಸಿದ್ಯಾ ಸರಿ ಈಗ ಅವ್ರ ಪ್ರಕಾರ ಎರ್ಚಿದ್ರೆ ಫುಲ್ ದಟ್ಟಾಗಿ ಬರುತ್ತೆ ಅಂತ ತಿಳ್ಕೊಂಡಿದ್ದಾರೆ ನಾಟಿ ಹಾಕ ತರಾನೆ ಎರ್ಚಿದೆ ಏನಂದ್ರೆ ಡಿಸ್ಟೆನ್ಸ್ ಜಾಸ್ತಿ ಕೊಟ್ರೆ ಹೊರತಾ ಚೆನ್ನಾಗಿ ಹೊಡಿತದೆ ನಾವ್ ಯಾವಾಗ ನಾವ್ ಯಾವಾಗ ದಟ್ಟಾಗಿ ಎರ್ಚ್ ಕೊಡ್ತೀವ ಇಳುವರಿ ಬರಲ್ಲ ತೆಳ್ಳಗ್ ಎರ್ಚಿದ್ರೆ ಹೊಡ್ತಾ ಹೊಡಿತದೆ ಸೇಮ್ ನಾಟಿ ತರನೇ ಆಗತ್ತೆ ಸರ್ ಅಂದ್ರೆ ಈಗತಿಯಲ್ಲಿ ಕೂಡ ಕಡಿಮೆ ಮಾಮೂಲಿ ಏನ್ ಭತ್ತ ನಾಟಿ ಮಾಡ್ತಾ ಇದ್ದಾರೆ ಅದೇ ತರ ಇದೆ ಪೇರ್ ನಾಟಿ ಮಾಡೋದು ಎಲ್ಲ ಅಲ್ಲ ವೀಕ್ಷಕರ ಇಲ್ಲೇ ನೋಡ್ತಾ ಇದಾರೆ ಕೆಲ್ಪ ನಾಡಿ ಮಾಡಿರೋ ಭತ್ತ ಕೆಲ್ಸಿಯ ಮುಖಾಂತರ ಗಾಳಿನ ಎರ್ತಿರೋ ಭತ್ತ ಎಷ್ಟು ಚೆನ್ನಾಗ್ ಬಂದಿದೆ ಇಲ್ಲೇ ನೋಡಿ ಕಟಾಕಿಯಾಗಿ ಬಂದಿದೆ ಬಂಗಾರದ ಬಣ್ಣಲ್ಲಿ ಎಲ್ಲ ಒಳಿತಾ ಇದೆ ಆ ಒಂದು ಚೆನ್ನಾಗ್ ಇದೆ ಹೆಂಗೆ ಅಂದ್ರೆ ಇವ್ರನ್ನ ಕೇಳೋಣ ಎಷ್ಟು ಇಳುವರಿ ಬರ್ಬೋದು ಯಾಕಂದ್ರೆ ಇಲ್ಲೂ ಕಟಾವ್ ಆಗಿಲ್ಲ ಅಂದಾಜು ಇವ್ರು ಎಲ್ಲ ಎಲ್ಲ ರೀತಿ ಭತ್ತ ಬೆಳೆದಿರೋದು ಸರ್ ಈಗ ನಿಮ್ ಪ್ರಕಾರ ಇಲ್ಲೇ ಎಷ್ಟು ಇಳುವರೆ ಬರ್ಬೋದು ಈಗ ಮಾಡಿದಿರಿ ಈಗ ನಮ್ಮ ಇದೇನು ಮಾಮೂಲಿ ನಾಟಿ ಭತ್ತ ಕಿಂತಲು ಜಾಸ್ತಿ ಬರ್ಬೋದು ಅನಿಸುತ್ತಾ ಇದೆ ಈಗ ಮಾದೇವರ ಒಂದು ಅಂಕಿಅಂಶದಲ್ಲಿ ಹೇಳ್ಬೋದಾ ಈಗ ಎಷ್ಟು ಗುಂಟೆಗಳ ಈ ತರ ನಾಟಿ ಮಾಡಿದಿರಿ ಅಂದಾಜು ಎಷ್ಟು ಬರ್ಬೋದು ಅಂತೂರು ಹೇಳ್ಬೋದಾ ಸರ್ ಇದ್ರಲ್ಲಿ ಆರ್ ಗುಂಟೆ ಜಮೀನ್ ಇದೆ ಆ ಫಸ್ಟ್ ಹತ್ತು ಚೀಲ ಭತ್ತ ಬೆಳಿತೆ ಇದು ಮೊದ್ಲು ಇದರಲ್ಲಿ ನನ್ನ ಒಂದ ಮೂರ್ ಚೀಲ ಜಾಸ್ತಿ ಆಗುತ್ತೆ ಸರ್ ಒಂದ್ ಅಂದ್ರೆ ಎಷ್ಟ ಕೆಜಿ ಕೆಜಿ ಎಪ್ಪತ್ ಕೆಜಿ ಆಯ್ತು ಆರ್ ಜಮೀನ್ಗೆ ಅಂದ್ರೆ ಅದು ಒಳ್ಳೆ ಇಳುವರಿ ಎಕರೆಗೆ ಬೆಳೆಯೋದು ಕಷ್ಟ ಬಟ್ ನಿಮ್ ಪ್ರಕಾರ ಒಂದ್ ಕಡಿಮೆ ಆರ್ ಆರ್ ಅಂದ್ರೆ ಒಂದ್ ಅದ್ಭುತ ಬಟ್ ಈಗ ಹೇಳಿದ್ರೆ ಒಂದ್ ಸ್ವಲ್ಪ ಪ್ರೋಸೆಸ್ ಹೇಳಿ ಈಗ ನಾಟಿ ಮಾಡುದು ಅಟ್ಲು ಗದ್ದೆ ಆ ಆಮೇಲೆ ನೆಕ್ಸ್ಟ್ ವಿಶೇಷವಾಗಿ ಮಾಡ್ಬೇಕು ಇಲ್ಲ ಹಂಗೆ ಮಾಮೂಲಿ ಭತ್ತ ಬೆಳಿಂಗ್ ಮಾಡ್ಬೇಕು ಸರ್ ಇದಕ್ಕೆ ಜಾಸ್ತಿ ಏನು ರಿಸ್ಕ್ ಏನ್ ಇಲ್ಲ ಸರ್ ಅಂದ್ರೆ ಈಗ ಚಲಿಕೆ ನಾಟಿ ಮಾಡ್ತೀವಿ ನೀರು ನೀರ್ ಮತ್ತ ಒಂದ್ ತಿಂಗಳ ತನಕ ತೋಟಿಯಾಗಿ ನೋಡ್ಕೊಬೇಕು ಅದಾದ್ಮೇಲೆ ಸರ್ ಇದು ಸರ್ ಅದೊಂದ್ ಸ್ವಲ್ಪ ಮೇಲಕ್ಕೆ ಬರೋ ತನಕ ನೀರು ಹತೋಟಿ ಆಗಿರ್ಬೇಕು ಸರ್ ಇಲ್ಲಾಂದ್ರೆ ಮೊಳಕೆ ಕರ್ಗೋಗುತ್ತೆ ನೀರ್ ಜಾಸ್ತಿ ಇದ್ರೆ ಇರುತ್ತೆ ಹೌದು ಒಳ್ಳೇದು ಆಮೇಲೆ ಆ ನೀರು ಜಾಸ್ತಿ ಅವಶ್ಯಕತೆ ಇಲ್ಲ ಸರ್ ನೀರ್ ಜಾಸ್ತಿ ಇದ್ರೂ ಮಾಡ್ಬೋದು ನೀರ್ ಇಲ್ದೇ ಹೋದ್ರು ಮಾಡ್ಬೋದು ಇದನ್ನ ನೀರ್ ಹೆಚ್ಚಾಗಿ ಅಗತ್ಯ ಇಲ್ಲ ನೀರ್ತೇವೆ ಬತ್ತಕ್ಕೆ ನೀರ್ ನಿಲ್ಸೋದೆಲ್ಲ ನಮ್ ಭ್ರಮೆ ಕಳೆ ಬರ್ದಂಗ ಇರ್ಲಿ ಅನ್ನೋ ದೃಷ್ಟಿಯಿಂದ ನೀರ್ ನಿಲ್ಸ್ತಾರೆ ಆದ್ರೆ ತೇವಾಂಶ ಮೇಂಟೈನ್ ಮಾಡೋದ್ ಸಾಕು ಬತ್ತ ಚೆನ್ನಾಗಿ ಬೆಳಿಬಹುದು ಹಾಗೆ ನೀವ್ ಈ ಬಸ್ಕ್ಕೆ ಕೆಳಕೆ ನಾಟಿಗೆ ಹೆಚ್ಚು ನೀರ್ ಅಗತ್ಯ ಇಲ್ಲ ಅಂತ ಹೇಳ್ತಾ ಇದಾರೆ ಆಯ್ತು ನೀವ್ ಹೇಳ್ದಂಗೆ ನಾಟಿ ಮಾಡೋ ಒಂದ್ ತಿಂಗಳ ಗಂಟೆ ಹೆಚ್ಚು ನೀರ್ ನಿಲ್ಸ್ಬಾರ್ದು ಅವೆಲ್ಲ ಬಂದಾದ್ಮೇಲೆ ನೆಕ್ಸ್ಟ್ ಏನು ಗೊಬ್ಬರಗಳು ಕೊಡ್ಬೇಕಲ್ಲ ಗೌರ್ಮೆಂಟ್ ಶಿಫಾರಸ್ ಮಾಡೋ ಗೊಬ್ಬರಗಳು ಕೊಡ್ಬೇಕು ಇಲ್ಲ ಎಷ್ಟ್ ಕೊಡ್ಬೇಕು ಏನು ಯಾವ ತರ ಮಾಡಿದ್ರೆ ಸರ್ ಗೊಬ್ಬರನ ಜಾಸ್ತಿ ಕೊಟ್ಟಿಲ್ಲ ನಾನು ಕಡಿಮೆ ಕೊಟ್ಟಿದೀನಿ ಆಮೇಲೆ ಡಾಕ್ಟರ್ ಸೈಲ್ ಒಂದ್ಸಲ ಸ್ಪ್ರೇ ಮಾಡಿದೀನಿ ಸರ್ ಮೇಲೆ ಡಾಕ್ಟರ್ ಸೈನ್ ಅಂದ್ರೆ ಜೈವಿಕ ಗೊಬ್ಬರ ಜೈವಿಕ ಗೊಬ್ಬರ ಯಾವ ತರ ಸ್ಪ್ರೇ ಮಾಡಿದ್ರೆ ಸರ್ ಸ್ಕ್ಯಾನ್ ಹಾಕೊಂಡು ಜಸ್ಟ್ ಔಷಧಿ ಸ್ಪ್ರೇ ಮಾಡ್ತಲ್ಲ ಆ ತರ ಸ್ಪ್ರೇ ಮಾಡುದು ಅಂದ್ರೆ ಅದು ಪೋಲಿಯೋ ಸ್ಪ್ರೇ ತರ ಅಂದ್ರೆ ಮೇಲ್ಗಡೆ ಭಾಗದಲ್ಲಿ ಮಾಡಿರೋದ್ರಿಂದ ಅಂದ್ರೆ ಇಳುವರಿ ಚೆನ್ನಾಗ್ ಯಾವ ಟೈಮ್ ಮಾಡಿದ್ರಿ ಸರ್ ಇದು ನಾನು ನಾಟಿ ಚಲಿಕೆ ಮಾಡಿದಾಗ ಯಾವ ಗೊಬ್ಬರ ಮೇಲೆ ಒಂದು ಒಂದು ಮೂರ್ ನಾಲ್ಕು ಇಂಚ್ ಬಂದ್ಮೇಲೆ ಸ್ಪ್ರೇ ಮಾಡಿದೀನಿ ಈಗ ಇನ್ನೊಂದು ಹೇಳ್ತಾರೆ ಈಗ ನಿಮ್ದಲ್ಲೇ ಡಾಕ್ಟರ್ ಸಾಲ ಬೇರೆ ಒಬ್ರು ರೈತರು ಮೊನ್ನೆ ಟಿನದ ಹತ್ರ ಭೇಟಿ ಮಾಡಿದಾಗ ಅವ್ರ ಏನ್ ಮಾಡ್ತಾ ಇದ್ರು ನಿಮ್ದು ಯಾವ್ದೋ ಬಯೋಸ್ಟಿಮಿಲೆಂಟ್ ಮತ್ತೆ ಏನಿದೆ ಅದನ್ನ ಮರಳಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಡ್ರೈ ಆದ್ಮೇಲೆ ಯೂರಿಯ ತರ ಇದ್ರು ಅದ್ಭುತವಾಗಿ ಬಂದಿದೆ ಅಂತ ಹೇಳಿದ್ರು ನಾನು ನೋಡಿದೆ ಕೆಮಿಕಲ್ ಮಾಡಿದ್ರು ಮಾಮೂಲಿ ಡಾಕ್ಟರ್ ಸಾಲ ಹಾಕಿದ್ರು ಡಾಕ್ಟ್ರ್ ಸಾಲ ಬಂದಿದೆ ಕಾಳು ಗಟ್ಟಿಯಾಗಿದೆ ಈ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಡಾಕ್ಟರ್ ಸ್ಪ್ರೇ ಮಾಡಿದಿರಲ್ಲ ಸರಿ ಡಾಕ್ಟರ್ ಸಾಲ ಸ್ಪ್ರೇ ಮಾಡೋದ್ರಿಂದ ರೋ ಎಲ್ಲ ಔಷಧಿ ಹೊಡೆದ್ರು ಸ್ಪ್ರೇನೆ ಮಾಡಿಲ್ಲ ಏನು ಇದಕ್ಕೆ ಆಮೇಲೆ ಎಲ್ಲಾ ಹಾಗೆ ಊದಿ ಎಲ್ಲಾ ನಾಟಿ ಆಗಕ್ ಇದು ನಮ್ದು ಅದಾದ್ಮೇಲೆ ನಾನು ಪ್ರೋಸೆಸ್ ಇದ್ ಮಾಡಿದ್ದು ಆದ್ರೂ ಈಗ ಒಂದೇ ಸಮಕ್ಕೆ ಭತ್ತ ಬಂದೈತೆ ಇದು ಆಕ್ಚುಲಿ ಲೇಟ್ ಭತ್ತ ಇದು ಮುಂದಾಗ ಬರಂತ ಭತ್ತ ಅಲ್ಲ ಆದ್ರೂ ಇನ್ನೇನ ಕಟಾವಾಗ ಬಂದೈತೆ ಬಹಳ ಚೆನ್ನಾಗ್ ಬಂದೈತೆ ಸರ್ ಅಂದ್ರೆ ನೀವ್ ಏನ್ ಹೇಳ್ತಾ ಇದೀರಿ ಅಂದ್ರೆ ಬೇರೆ ಮಾಮೂಲಿ ಮೆಥಡ್ ಗಿಂತ ಈ ಒಂದು ಡಾಕ್ಟರ್ ಸಾಲ ಔಷಧಿ ಸ್ಪ್ರೇ ಮಾಡಿ ಮಾಡಿದ್ಕೆ ನಿಮ್ಗೆ ಒಂದ್ ಒಳ್ಳೆ ರಿಸಲ್ಟ್ ಬಂದಿದೆ ಕಾಳು ಗಟ್ಟಿ ಕಾಣ್ತಾ ಇದೆ ಇಲ್ಲ ವೀಕ್ಷಕರ ಕಾಳು ಅಂತ ಯಾಕಂದ್ರೆ ಬರಿ ಜೊಳ್ಳಂಗ್ ಇರ್ಬಾರ್ದು ಇಲ್ಲ ನಾನು ನೋಡ್ತಾ ಇದೀನಿ ಕಾಳು ಅಂತ ಫುಲ್ಲು ಗಟ್ಟಿ ಆಗಿದೆ ಹಾಗೆ ಅವ್ರು ಹೇಳ್ತಾ ಇದ್ರು ಬೇಗ ಬಂದಿದೆ ಅಂತ ಎಷ್ಟ್ ದಿವ್ಸ ಬೇಗ ಬಂದಿದೆ ಈ ಭತ್ತ ನಿಮ್ ಪ್ರಕಾರ ಸರ್ ಹದಿನೈದು ದಿನ ಬೇಗ ಬಂದೈತೆ ಸರ್ ಅಂದ್ರೆ ಮಾಮೂಲಿ ಬತ್ತಿಗಿಂತ ಹದಿನೈದು ದಿವಸ ಬೇಗ ಬಂದಿದೆ ಈಗ ಒಂಚೂರು ಖರ್ಚು ವೆಚ್ಚ ಬಂದ್ಬಿಡೋಣ ಇವೆಲ್ಲ ಹೇಳೋರಿ ಏಳು ಕುಂಟಲ್ ಅಂದ್ರೆ ಈಗ ಎಷ್ಟು ಖರ್ಚು ಆಯ್ತು ಈಗ ಈ ಮಾಮೂಲಿ ಈ ಮೆಥಡ್ ಅಲ್ಲಿ ಮಾಮೂಲಿ ಬತ್ತಿಗೆ ಏನ್ ವ್ಯತ್ಯಾಸ ಅಂತ ಹೇಳಕ್ಕೋಸ್ಕರ ಕೇಳ್ತಾ ಇರೋದು ಹೇಳಿ ಹಂಗೆ ಸರ್ ಇದಕ್ಕೆ ಒಂದ್ ಎಕರೆಗೆ ನಾಟಿ ಮಾಡೋದಾದ್ರೆ ಆ ಲೇಬರ್ ಈ ಅಗೆ ಉಯ್ಯ ತಳ್ಳಿಂದ ಹಿಡ್ದು ಬೀಜದ ಭತ್ತ ಇವೆಲ್ಲ ಬೀಜದ ಭತ್ತನ ಜಾಸ್ತಿ ಬೇಕಾಗಿಲ್ಲ ಸರ್ ಜಾಸ್ತಿ ಬೇಕಾಗಿಲ್ಲ ಹಾಗೆ ಉಯ್ಯೋದು ಮತ್ತೆ ಅವ್ರಗ ಒಂದ್ ಎರಡ್ ಆಳು ಆಮೇಲೆ ಪೈರು ಊದಿ ಏರಕ್ ಒಂದ್ ಸುಮಾರು ಆಳು ಆಮೇಲೆ ನಾಟಿ ಹಾಕೋದು ಹೆಣ್ಣಾಳುಗಳು ಆ ಹೆಣ್ಣಾಳಗ್ ದುಡ್ಡು ಕೊಡೋದು ಹೆಂಗಾರ ಆಗ್ಲಿ ಸಿಗೋದು ಇಲ್ಲ ಸರಿಯಾಗಿ ಸರಿ ಮಾಡಕ್ ಆಗಲ್ಲ ಆರರಿಂದ ಏಳು ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ ಸರ್ ಎಕರೆಗೆ ನಾಟಿ ಮಾಡೋದು ತಪ್ಪದೆ ಮತ್ತೆ ಸರಿ ಮಾಡ್ಬೋದು ಮಾಡ್ಬೋದು ಅಂದ್ರೆ ಇದಕ್ಕೆ ಟೈಮಿಂಗ್ ನಮ್ಗೆ ಇಷ್ಟ ಬಂದಂಗ ಮಾಡ್ಕೋಬಹುದು ಈಗ ಭತ್ತ ಹಾಗೆ ಹಾಕಿ ಇದರ ಕುಂಟೆಗೆ ಎಷ್ಟು ಬಿತ್ತನೆ ಯೂಸ್ ಮಾಡಿದ್ರೆ ಅರ್ಧ ಕೆಜಿ ಭತ್ತ ಹಾಕಿದೀನಿ ಸರ್ ನಾವಲ್ಲಿ ಒಂದ್ ಎಕರೆಗೆ ಹತ್ತ್ ಕೆಜಿ ಹದಿನೈದ್ ಕೆಜಿ ಇಪ್ಪತ್ ಕೆಜಿ ಹಾಕ್ತೇವೆ ಒಟ್ಲ ಹಾಕ್ತಾರೆ ಇಲ್ಲಿ ನೋಡಿ ಬರೀ ಆರ್ ಕುಂಟೆಗೆ ಅರ್ಧ ಕೆಜಿ ಈಗ ನೀವು ಒಂದ್ ಎಕರೆಗೆ ಹೆಚ್ಚು ಕಡಿಮೆ ಒಂದ್ ನಾಲ್ಕರಿಂದ ಐದ್ ಕೆಜಿ ಮುಗ್ದೋಗ್ಬಿಡುತ್ತೆ ಅಂತ ಅನ್ಸುತ್ತೆ ಅದೊಂದು ಅನುಕೂಲ ಅಲ್ಲೇ ನಿಮ್ಗೆ ಒಂದ್ ಎರಡು ಸಾವಿರ ದುಡ್ಡು ಉಳಿತು ಟೈಮ್ ಉಳಿತು ಇವ್ರು ಹೇಳೋ ಪ್ರಕಾರ ಒಂದ್ ಮಿನಿಮಮ್ ಆರ್ ಏಳು ಸಾವಿರ ನಾಟಿ ಟೈಮಲ್ಲಿ ಉಳಿತಿದೆ ಇನ್ನ ಮಾಮೂಲಿ ಭತ್ತ ಕಟಾವು ಅದು ಇದೆಲ್ಲ ಕಾಮನ್ ಅದಕ್ಕಿಂತ ಹೆಚ್ಚಾಗಿ ಏನಪ್ಪಾ ಅಂದ್ರೆ ಇಲ್ಲಿ ಇವ್ರದ್ದು ಬೇಗ ಬಂದ್ರೆ ಕಾಳು ಗಟ್ಟಿ ಆಗಿದೆ ಇಲ್ಲೇ ನೋಡ್ತಾ ಇದೀನಿ ನೀವೇನಿವ್ ಕೆಮಿಕಲ್ ನ ಕಡಿಮೆ ಮಾಡಿ ಡಾಕ್ಟರ್ ಸಾಲ ಯೂಸ್ ಮಾಡೋದ್ರಿಂದ ಇವ್ರಿಗೆ ಒಂದ್ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳ್ತಾ ಇದಾರೆ ಮನೇಲಿ ಓವರ್ ಆಲ್ ಆಗಿ ಏನ್ ಹೇಳಕ್ ಇಷ್ಟ ಪಡ್ತೀರಿ ಮಾಮೂಲಿ ರೈತರಿಗೆ ಈ ತರ ಚಲಕೆ ನಾಟಿ ಬಗ್ಗೆ ಎಲ್ಲರೂ ಈ ಸರಿ ಸರ್ ಎಲ್ಲಾ ರೈತರುಗಳೇ ಲೇಬರ್ ಸಮಸ್ಯೆ ಇರೋರು ನೀರ್ ಕಡಿಮೆ ಇರೋರು ಎಲ್ಲರೂ ಮಾಡ್ಬೋದು ಸರ್ ಯಾಕೆಂದ್ರೆ ಯಾಕೆಂದ್ರೆ ಇಳುವರಿ ಬರೋದಿಲ್ಲ ಅಂತ ಅವ್ರ ಮನ್ಸಲ್ ಐತೆ ಬಟ್ ಅದು ತಪ್ಪು ಇಳುವರಿ ಚೆನ್ನಾಗೆ ಬರುತ್ತೆ ಸರ್ ನೀವು ಮನೆದಾಗೆ ನಾವ್ ಉಕೆ ನಾಟಿ ಬಗ್ಗೆ ಒಂದು ಮೆಸೇಜ್ ನಮ್ಮ ರೈತರು ಯಾರ ಕೇಳುದನ್ನ ಏನ್ ಹೇಳಕ್ ಇಷ್ಟ ಪಡ್ತೀವಿ ಈಗ ಚಲ್ಕೆ ನಾಟಿ ಮಾಡೋದ್ರಿಂದ ಈಗ ಸಮಯ ಮತ್ತು ಆಳುಗಳ ದುಂದು ಕಡಿಮಿ ಆಯ್ತದೆ ಮತ್ತು ಮನಸಿನಲ್ಲಿ ಟೆನ್ಷನ್ಗಳು ಕಾ ನಾಟಿನಲ್ಲಿ ಟೆನ್ಷನ್ ಮಾಡ್ಕೊತಾರೆ ಹಾಳ್ ಬರಕಿಲ್ಲ ಹಾಳ್ ಬರಕಿಲ್ಲ ಅಂತ ಬರೀ ಟೆನ್ಸನ್ ಎಲ್ಲಾ ಮುಳ್ಗೋಯ್ತಾರೆ ಮುಳ್ಗ ಹೋಗಿ ಎಲ್ಲ ಬಿದ್ದೆ ಹೋಯ್ತಾರೆ ಅಕ್ಕಿಂತ ಪ್ರಕಾರ ಈ ನಾಟಿ ಮಾಡೋದ್ರಿಂದ ಮಾಡೋದ್ರಿಂದ ಒಬ್ನೇ ಆ ಆಗಿ ಕಾಮಾಗಿ ಒ ಖಂಡಿತ ಬಹಳ ಒಳ್ಳೆದು ಮಾದೇವರು ರೈತರುಗಳು ಈ ವಿಡಿಯೋ ನೋಡ್ತಾರ ರೈತರುಗಳಿರ್ಬೋದು ಇಲ್ಲ ಭತ್ತ ಬೇಕು ಅನ್ನೋ ರೈತ ಗ್ರಾಹಕಗಳು ಇರ್ಬೋದು ಅವ್ರು ಕೇಳಿದ್ರೆ ಫೋನ್ ನಂಬರ್ ನಂಬರ್ ಹೇಳ್ತೀರಾ ಸರ್ ನನ್ನ ಫೋನ್ ನಂಬರ್ ನೈನ್ ಡಬಲ್ ಒನ್ ನೈನ್ ಡಬಲ್ ಒನ್ ಜೀರೋ ಸಿಕ್ಸ್ ಜೀರೋ ಜೀರೋ ಸಿಕ್ಸ್ ಜೀರೋ ಡಬಲ್ ಟು ಏಟ್ ಫೈವ್ ಡಬಲ್ ಟು ಏಟ್ ಫೈವ್ ನಿಧಾನಕ್ಕೆ ಇನ್ನೊಂದ್ಸತಿ ಕನ್ನಡದಲ್ಲಿ ಏನಾರು ಹೇಳ್ಬೋದಾ ಇಂಗ್ಲೀಷ್ ಅಲ್ಲಿ ಹೇಳಿ ಸರ್ ನೈನ್ ಡಬಲ್ ಒನ್ ನೈನ್ ಡಬಲ್ ಒನ್ ಜೀರೋ ಸಿಕ್ಸ್ ಜೀರೋ ಜೀರೋ ಸಿಕ್ಸ್ ಜೀರೋ ಡಬಲ್ ಟು ಏಟ್ ಫೈವ್ ಡಬಲ್ ಟು ಏಯ್ಟ್ ಫೈವ್ ಶಿಕ್ಷಕರೇ ಈಗ ತಾನೇ ಶ್ರೀ ಅವ್ರದ್ದು ನಂಬರ್ ಕೇಳಿದ್ರೆ ನೀವು ನೋಟ್ ಮಾಡ್ಕೊಳ್ಳಿ ನಿಮ್ಗೆ ಏನೇ ಡೌಟ್ಸ್ ಬಂದ್ರು ತಲಿಕೆ ನಾಟಿ ಬಗ್ಗೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು ಯಾಕಂದರೆ ಅವ್ರು ಆಲ್ರೆಡಿ ಬೆಳೆದಿದ್ದಾರೆ ಮತ್ತೆ ಇಲ್ಲೇ ನೋಡ್ತಾ ಇದ್ದಾರೆ ಅವ್ರು ಒಂದಲೇ ಮಧ್ಯದಲ್ಲಿ ನಿಂತ್ಕೊಂಡು ನಾವು ವಿಡಿಯೋ ಮಾಡ್ತಾ ಇದ್ದೀವಿ ಒಂದು ಅದ್ಭುತವಾಗಿ ಭತ್ತ ಬೆಳೆದಿದೆ ಮಾಮೂಲಿ ನಾಟಿಗಿಂತ ಕೆಳಗಡೆ ಎಲ್ಲ ಬಾ ಮಾಮೂಲಿ ಭತ್ತ ಬೆಳೆದಿದ್ದಾರೆ ಅವ್ರಿಗಿ ತೆರೆ ಇಲ್ಲಿ ಭತ್ತ ಚೆನ್ನಾಗಿದೆ ಹಿಂಗೆ ಒಂದು ಬಂಗಾರ ಬಂದಲ್ಲಿ ಮನೆಗಳೆಲ್ಲ ತೂಗುತ್ತಾ ಇದೆ ಒಳ್ಳೆ ಇಳುವರಿ ಕೂಡ ಅವ್ರು ಅಂಡ್ಕೊಂಡಂಗೆ ಒಂದು ಕುಂಟೆ ಒಂದು ಕುಂಟಾಲಷ್ಟು ಇಳುವರಿ ಬರ್ತಾ ಇದೆ ಇದೇ ನ ಫಾಲೋ ಮಾಡಿದ್ರಿಂದ ನಮ್ಗೆ ಲೇಬರ್ ಸಮಸ್ಯೆ ನೀಡ್ಬೋದು ಖರ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇಷ್ಟು ಮಾಹಿತಿ ಶ್ರೀ ಮಾದೇವಪ್ಪ ಮೇಸ್ಗೂ ನಮಸ್ತೆ ಹಾಗೆ ಮಾದೇವ್ರಿಗೂ ಕೂಡ ನಮಸ್ಕಾರ ನಮಸ್ಕಾರ ಸರ್